Vydehi Institute of Medical Sciences and Research Centre VIMS ಮತ್ತು ಆರ್ಸಿ ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಸಹಯೋಗದೊಂದಿಗೆ ಅತಿದೊಡ್ಡ ಬೇಸಿಕ್ ಲೈಫ್ ಸಪೋರ್ಟ್ ಮತ್ತು ಕಾರ್ಡಿಯೋಪಲ್ಮನರಿ ಪುನಶ್ಚೇತನವನ್ನು ಯಶಸ್ವಿಯಾಗಿ ನಡೆಸಿತು. ಬೆಂಗಳೂರಿನಲ್ಲಿ ಆಯೋಜಿಸಿದ್ದ ಒಂದು ದಿನದ ಸಿಪಿಆರ್ ತರಬೇತಿ ಕಾರ್ಯಕ್ರಮದಲ್ಲಿ ಆರೋಗ್ಯ ವೃತ್ತಿಪರರು ಮತ್ತು ಸಾರ್ವಜನಿಕರನ್ನು ಅಗತ್ಯವಾದ ಜೀವ ಉಳಿಸುವ ಕೌಶಲ್ಯಗಳೊಂದಿಗೆ ಸಜ್ಜುಗೊಳಿಸುವ ಗುರಿಯನ್ನು ಹೊಂದಿರುವ ಒಂದು ಸ್ಮಾರಕ ಪ್ರಯತ್ನವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನೂರಕ್ಕೂ ಹೆಚ್ಚು ಅರ್ಹ ತರಬೇತುದಾರರು ನಾಲ್ಕು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಮಂದಿಗೆ ಮಾರ್ಗದರ್ಶನ ನೀಡಿದರು. ವಿಮ್ಸ್ ಮತ್ತು ಆರ್ಸಿಯ ಮಕ್ಕಳ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ದಿನಕರ ಪೃಥ್ವಿರಾಜ್ ಈ ಕಾರ್ಯಕ್ರಮದ ಮಹತ್ವವನ್ನು ಕುರಿತು, ತುರ್ತು ಸಂದರ್ಭಗಳಲ್ಲಿ ಪ್ರತಿ ಸೆಕೆಂಡ್ ಎಣಿಕೆಯಾಗುತ್ತದೆ. ಬಿಎಲ್ಎಸ್ ಮತ್ತು ಸಿಪಿಆರ್ ಕೌಶಲ್ಯಗಳೊಂದಿಗೆ ವ್ಯಕ್ತಿಗಳನ್ನು ಸಜ್ಜುಗೊಳಿಸುವ ಮೂಲಕ ನಾವು ತ್ವರಿತವಾಗಿ ಮತ್ತು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲು ಅವರನ್ನು ಶಕ್ತಿಯುತರನ್ನಾಗಿ ಮಾಡುತ್ತೇವೆ ಮತ್ತು ಸಂಭಾವ್ಯವಾಗಿ ಲೆಕ್ಕವಿಲ್ಲದಷ್ಟು ಜೀವಗಳನ್ನು ಉಳಿಸುತ್ತೇವೆ ಎಂದು ಹೇಳಿದರು. ಸಹಕಾರದ ಶಕ್ತಿಗೆ ಸಾಕ್ಷಿಯಾಗಿದ್ದ ಕಾರ್ಯಕ್ರಮದಲ್ಲಿ ಐಎಪಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಜಿವಿ ಬಸವರಾಜ್ ಅವರು ಈ ಉಪಕ್ರಮದಲ್ಲಿ ಜಂಟಿ ಪ್ರಯತ್ನಗಳ ಮಹತ್ವವನ್ನು ಈ ರೀತಿ ಒತ್ತಿ ಹೇಳಿದರು. ಈ ನಿರ್ಣಾಯಕ ಕಾರ್ಯಕ್ರಮವನ್ನು ಆಯೋಜಿಸುವಲ್ಲಿ ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ವಿಮ್ಸ್ ಮತ್ತು ಆರ್ಸಿ ಜೊತೆ ಪಾಲುದಾರಿಕೆ ಹೊಂದಲು ಹೆಮ್ಮೆ ಪಡುತ್ತದೆ. ಆರೋಗ್ಯ ವೃತ್ತಿಪರರು, ಸರ್ಕಾರಿ ಏಜೆನ್ಸಿಗಳು ಮತ್ತು ಸಾರ್ವಜನಿಕರೊಂದಿಗೆ ಒಟ್ಟಾಗಿ ಕೆಲಸ ಮಾಡುವ ಮೂಲಕ ನಾವು ಕರ್ನಾಟಕದಾದ್ಯಂತ ಜೀವಗಳನ್ನು ಉಳಿಸುವಲ್ಲಿ ಗಮನಾರ್ಹ ಬದಲಾವಣೆಯನ್ನು ಮಾಡಬಹುದು. ಕಾರ್ಯಕ್ರಮಕ್ಕೆ ಬೆಂಬಲ ನೀಡಿದ ರಾಷ್ಟ್ರೀಯ ನಿಯೋನಾಟಾಲಜಿ ಫೋರಂನ ಕರ್ನಾಟಕ ಸ್ಟೇಟ್ ಚಾಪ್ಟರ್ನ ಅಧ್ಯಕ್ಷ ಡಾಕ್ಟರ್ ಪ್ರಶಾಂತ್ ಗೌಡ ನವಜಾತ ಶಿಶುಗಳ ತುರ್ತು ಸಂದರ್ಭಗಳಲ್ಲಿ ಆರಂಭಿಕ ಹಸ್ತಕ್ಷೇಪದ ಮಹತ್ವವನ್ನು ಒತ್ತಿ ಹೇಳಿದರು. ತರಬೇತಿಯಲ್ಲಿ ವ್ಯಾಪಕ ಶ್ರೇಣಿಯ ವ್ಯಕ್ತಿಗಳ ವಿವರ ಹೀಗಿದೆ. ವೈಟ್ಫೀಲ್ಡ್ ಸುತ್ತಮುತ್ತಲಿನ ನೂರು ಮಂದಿ ಆಂಬ್ಯುಲೆನ್ಸ್ ಚಾಲಕರು, ಐವತ್ತು ಮಂದಿ ಶಾಲಾ ಆಂಬ್ಯುಲೆನ್ಸ್ ಚಾಲಕರು, ನೂರ ಐವತ್ತು ಮಂದಿ ಸಂಚಾರ ಪೊಲೀಸರು, ನೂರ ಐವತ್ತು ಮಂದಿ ಕ್ರೈಂ ಬ್ರಾಂಚ್ ಅಧಿಕಾರಿಗಳು, ಐವತ್ತು ಮಂದಿ ಹೊಯ್ಸಳ ಜೀಪ್ ಚಾಲಕರು, ನಾನೂರು ಮಂದಿ ಶಾಲಾ ಶಿಕ್ಷಕರು, ಐನೂರು ಮಂದಿ ಹನ್ನೊಂದನೇ ಮತ್ತು ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳು, ನರ್ಸಿಂಗ್, ಫಿಸಿಯೋಥೆರಪಿ, ಡೆಂಟಲ್ ಮತ್ತು ಬಿಎಸ್ಸಿಯ ತಲಾ ಆರುನೂರು ಮಂದಿ ಹಾಗೂ ದಂತ ವಿದ್ಯಾರ್ಥಿಗಳು, ಎಂಬಿಬಿಎಸ್ ಮತ್ತು ಐಟಿಯ ತಲಾ ಮುನ್ನೂರು ಮಂದಿ ಭಾಗವಹಿಸಿದ್ದರು.
ವೈದೇಹಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನಲ್ಲಿ ಇವತ್ತು ಈ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ದಿನಕರ್ ಅವರು ಒಂದು ಬಿ ಎಲ್ ಎಸ್ ಪ್ರೋಗ್ರಾಮ್ ಅಂತ ಹೇಳ್ಬಿಟ್ಟು ಒಂದು ಆರ್ಗನೈಸ್ ಮಾಡಿದ್ದಾರೆ. ಈ ಬಿ ಎಲ್ ಎಸ್ ಪ್ರೋಗ್ರಾಮ್ ಅಂದ್ರೆ ಏನಪ್ಪ ಅಂದರೆ, ಈಗ ಸಡನ್ನಾಗಿ ಯಾರಿಗಾದರೂ ಕಾರ್ಡಿಯಕ್ ಅರೆಸ್ಟ್ ಆದರೆ, ಕಾರ್ಡಿಯಕ್ ಅರೆಸ್ಟ್ ಅಂದರೆ ಹಾರ್ಟ್ ಸ್ಟಾಪ್ ಆಗೋದು ಮತ್ತು ಉಸಿರಾಟ ಆಗದಂಗಿರೋದನ್ನು ಹೇಗೆ ಹಾರ್ಟನ್ನು ಮತ್ತೆ ಚಲನೆ ಮಾಡೋ ಅಂಥದ್ದು ಮತ್ತು ಉಸಿರಾಟವನ್ನು ಹೇಗಿದು ಮಾಡೋದು ಅನ್ನೋದ್ರ ಬಗ್ಗೆ ಈ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಾಗಾರದಲ್ಲಿ ಏನಾಗಿದೆ ಅಂದರೆ, ಈ ವರ್ಲ್ಡ್ ರೆಕ್ ಆಲ್ಮೋಸ್ಟ್ ಲೈಕೇನೆ ಒನ್ ಡೇನಲ್ಲಿ ನಮ್ಮ ರೀಸೆಂಟ್ ಟೈಮಲ್ಲಿ ಸೌತ್ ಇಂಡಿಯಾದಲ್ಲಿ ಮೂರು ಸಾವಿರದ ಮೂವತ್ತು ಜನವನ್ನು ಒಂದೇ ದಿನದಲ್ಲಿ ಆರ್ಗನೈಸ್ ಮಾಡೋದು ಬಹಳ ಕಷ್ಟಕರವಾದ ಇದು. ಇವ್ರದ್ದು ವಾಸ ಅಂತ ಒಂದು ಇದಿದೆ. ವಾಸ ಅಂದ್ರೆ ಏನಪ್ಪ ಅಂದರೆ ವೈದೇಹಿ ಅಡ್ವಾನ್ಸ್ಡ್ ಸಿಮ್ಯುಲೇಷನ್ ಅಕಾಡೆಮಿ ಅಂತ. ಅದ್ರ ಇರೋದ್ರಿಂದ ಈ ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು ಎಲ್ಲ ಇರೋದ್ರಿಂದ ಈ ಈ ಜನಗಳಿಗೆ ಇವರು ಟ್ರೈನಿಂಗನ್ನು ಕೊಟ್ಟಿದ್ದಾರೆ. ಇಲ್ಲಿ ಪೊಲೀಸ್ನವರು ಇದ್ದಾರೆ, ನರ್ಸಿಂಗು ಇವರು ಇದ್ದಾರೆ, ಆಮೇಲೆ ಸ್ಕೂಲ್ ಟೀಚರ್ಗಳು ಇದ್ದಾರೆ, ಆಮೇಲೆ ಸ್ಕೂಲ್ ಮಕ್ಳುಗಳು ಇದ್ದಾರೆ, ಹದಿಹರೆಯದ ಮಕ್ಳುಗಳು, ಆಮೇಲೆ ರೈಲು ಆಂಬುಲೆನ್ಸ್ ಡ್ರೈವರ್ಗಳು ಇದ್ದಾರೆ. ಯಾಕೆಂದರೆ ಇವರೆಲ್ಲ ಮಿಲ್ಟ್ರಿನಲ್ಲೂ ಮಿಲ್ಟ್ರಿ ಇವರು ಇದ್ದಾರೆ. ಇವರೆಲ್ಲ ಯಾಕಪ್ಪ ಭಾಳ ಇಂಪಾರ್ಟೆಂಟ್ ಅಂದರೆ, ಈಗ ಯಾವುದೇ ಒಂದು ಸಡನ್ ಕಾರ್ಡಿಯಕ್ ಹಾರ್ಟನ್ನು ಸ್ಟಾಪ್ ಆದಾಗ ಇವ್ರ ಹತ್ರನೇ ಬೇಗ ಹೋಗಿ ಇದು ಮಾಡ್ತಾರೆ. ಹಾಗಾಗಿಬಿಟ್ಟು ಈ ವೈದೇಹಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸು ಇವ್ರನ್ನೆಲ್ಲ ಇನ್ವಾಲ್ವ್ ಮಾಡಿಕೊಂಡು ಮಾಡಿದೆ. ಇದು ಒಂದು ಬಹಳ ಅದ್ಭುತವಾದ ಕಾರ್ಯಕ್ರಮ. ಈ ಥರ ಕಾರ್ಯಕ್ರಮಗಳು ಎಲ್ಲ ಕಡೆ ಆಗ್ತಾ ಇದ್ದರೆ ನಮ್ಮಲ್ಲಿ ಈಗ ನಮ್ಮ ಭಾರತ ದೇಶದಲ್ಲಿ ಎರಡು ಸಾವಿರ ಎರಡು ಪರ್ಸೆಂಟ್ಗಿಂತ ಕಡಿಮೆ ಜನಗಳಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಏನಿದೆಯೋ, ಈ ವೆಸ್ಟರ್ನ್ ಕಂಟ್ರೀಸ್ನಲ್ಲಿ ಇದೆಲ್ಲ ಭಾಳ ಎಲ್ಲರಿಗೂ ಅವೇರ್ನೆಸ್ ಇದೆ. ನಮ್ಮಲ್ಲಿ ಮಾತ್ರ ಎರಡೇ ಪರ್ಸೆಂಟ್ ಕೆಳಗಡೆ ಇದೆ. ಈ ಥರದ ಕಾರ್ಯಗಳು ಜಾಸ್ತಿ ಜಾಸ್ತಿ ಆದಷ್ಟು ಬಹಳ ಭಾಳ ಇದಾಗುತ್ತೆ. ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ ಭಾರತೀಯ ಶಿಶು ವೈದ್ಯ ಸಂಘವು ಇವರಿಗೆ ಏನೇನು ನಮಗೆ ಟೆಕ್ನಿಕಲ್ ಸಪೋರ್ಟ್ ಬೇಕೋ, ಮ್ಯಾನ್ ಪವರ್ ಬೇಕೋ, ಆ ಜನಗಳಿಗೆ ಟ್ರೈನ್ ಮಾಡಲಿಕ್ಕೆ ಅದನ್ನೆಲ್ಲ ಕೊಟ್ಟುಬಿಟ್ಟು ಎನ್ಕರೇಜ್ ಮಾಡಿದೆ. ನಮಸ್ಕಾರ.
ನ್ಯಾಷನಲ್ ನಿಯೋನೆಟಲ್ ಫೋರಮ್ ನವಜಾತ ಶಿಶು ವಿಭಾಗದ ಸಂಘದ ರಾಜ್ಯಾಧ್ಯಕ್ಷ ನಾನು. ಇವತ್ತು ನೀವು ಎಷ್ಟೊಂದು ಇವೆಂಟ್ಸ್ನ ಅಟೆಂಡ್ ಮಾಡಿರ್ತೀರ. ಇದು ಒಂದು ಲೈಫ್ ಸ್ಕಿಲ್ ಅಂದರೆ ಲೈಫ್ ಸೇವಿಂಗ್ ಮಾಡುವಂಥ ಇವೆಂಟು. ಇದು ಅದೊಂದು ಹೀರೋಯಿಕ್ ಇವೆಂಟ್. ಇದು ಸ್ಟಾರ್ಟ್ ಮಾ ಇದು ಶುರು ಮಾಡಿರುವಂಥದ್ದು. ಮೂವರು ಸಾವಿರದ ಮೂವತ್ತು ಜನ ಬರೀ ಇದು ಶುರುವಾಗಿದೆ ಅಷ್ಟೇ. ಇದೇ ರೀತಿ ಇದೊಂದು ಅವೇರ್ನೆಸ್ಸು ಹೇಗೆ ವೈದ್ಯಕೀಯ ಇನ್ಸ್ಟಿಟ್ಯೂಟ್ ಅವ್ರದ್ದು ಒಂದು ವಾಸ ಅಂತ ವೈದ್ ವೈದ್ಯಕೀಯ ಆ, ವೈದೇಹಿ ಅಡ್ವಾನ್ಸ್ ಸಿಮ್ಯುಲೇಷನ್ ಅಕಾಡೆಮಿ ಅಂತ ಸ್ಟಾರ್ಟ್ ಮಾಡ್ಕೊಂಡು ಅದರಲ್ಲಿ ಟ್ರೈನಿಂಗ್ ಅಂದರೆ ಮ್ಯಾನಿಕ್ವಿನ್ಸನ್ನು ಇಟ್ಕೊಂಡು ಆ, ಈಗ ನಾವು ಆ ಎದೆನ ಒತ್ತಬೇಕಾದ್ರೆ ಅದು ಸರ್ಟನ್ ಪ್ರೆಷರಲ್ಲಿ ಅಂದರೆ ಕರೆಕ್ಟ್ ಒಂದು ಪ್ರೆಷರಲ್ಲಿ ಒತ್ತಿದ್ರೆ ಮಾತ್ರ ಆ ಬ್ಲಡ್ಡನ್ನು ಹಾರ್ಟಿಂದ ನಾವು ಬ್ರೈನಿಗೆ ಪಂಪ್ ಮಾಡಬೇಕಾಗತ್ತೆ. ಸೊ ಅದನ್ನು ನೀವು ಫಿಲಮಲ್ಲಿ ಅಥವಾ ಬೇರೆದ್ರಲ್ಲಿ ತೋರಿಸೋ ಥರ ಸ್ವಲ್ಪ ಸುಮ್ಮನೆ ಹಿಂಗೆ ಒತ್ತೋದು, ಸುಮ್ಮನೆ ಬ್ರೀತ್ ಕೊಡೋದ್ರಿಂದ ಆಗಲ್ಲ. ಅದೊಂದು ಕ್ರಮಬದ್ಧವಾಗಿ ಮಾಡಿದಾಗ ತುಂಬ ಜೀವಗಳನ್ನ ಉಳಿಸ್ಬೋದು. ಬೇಸಿಕ್ ಲೈಫ್ ಸಪೋರ್ಟ್ ಅಂದರೆ ಅದಕ್ಕೆ ವೆಂಟಿಲೇಟರ್ ಬೇಕು ಅಂತ ಏನಿಲ್ಲ. ಯಾರು ಬೇಕಾದ್ರೂ ಅದನ್ನು ಕಲಿಬೋದು, ಯಾರು ಬೇಕಾದ್ರೂ ಅದನ್ನು ಜೀವನ ಉಳಿಸು ಉಳಿಸೋ ಅಂತ ಕಾ ಇದನ್ನು ಮಾಡ್ಬೋದು. ಅದನ್ನು ವೈದ್ಯಕೀಯ ಇನ್ಸ್ಟಿಟ್ಯೂಟ್ ಅವರು ಮಾಡಿದ್ದಾರೆ. ಮೂರು ಸಾವಿರದ ಮೂವತ್ತು ಜನ ಈಗ ಶುರು ಮಾಡಿದ್ದಾರೆ ಇವಾಗ. ಇದು ಎಲ್ಲ ಜಿಲ್ಲೆಗಳಲ್ಲಿ ಸ್ಪ್ರೆಡ್ ಆಗಲಿ, ಎಲ್ಲ ಒಂದು ನಾನು ಹೇಳ್ದಂಗೆ ಶೈಕ್ಷಣಿಕ ನಮ್ಮ ವ್ಯವಸ್ಥೆಯಲ್ಲೂ ಕೂಡ ಇದು ಬರಬೇಕು. ಇದು ಒಂದು ಸಬ್ಜೆಕ್ಟಾಗಿ ಬರಬೇಕು. ಈ ಸೈನ್ಸು, ಮ್ಯಾಥ್ಸು, ಇಂಗ್ಲೀಷು ಇರೋ ಥರನೇ ಲೈಫ್ ಸ್ಕಿಲ್ ಸಬ್ಜೆಕ್ಟ್ ಅನ್ನೋದನ್ನು ಇವ್ರು ಇಂಟ್ರಡ್ಯೂಸ್ ಮಾಡಬೇಕು ನಮ್ಮ ಗೌರ್ಮೆಂಟು ಕೂಡ, ಅಂದರೆ ಸ್ಟೇಟು ಅಥವಾ ಸೆಂಟ್ರಲ್ ಗೌರ್ಮೆಂಟು. ಇದು ಭಾಳ ಒಂದು ಇಂಪಾರ್ಟೆಂಟ್ ಆದಂಥ ಒಂದು ವ್ಯವಸ್ಥೆ ಇದು. ನಮ್ಮ ಸಿಸ್ಟಮಿಗೆ ಅದು ಬರಬೇಕು, ಇಂಟ್ರೊಡ್ಯೂಸ್ ಆಗಬೇಕು. ಇದು ಒಂದಿನ ಮುಗಿಯುವಂಥ ಒಂದಿನ ಮಾಡಿ ಮುಗಿಯುವಂಥ ಕಾರ್ಯಕ್ರಮ ಅಲ್ಲ. ಇದು ಪ್ರತಿನಿತ್ಯ ಎಲ್ಲ ಕಡೆ ಇದ್ರ ಅವೇರ್ನೆಸ್ ಆಗ್ತಾ ಇರಬೇಕು, ಎಲ್ಲ ಕಡೆ ಇದನ್ನ ಕಂಟಿನ್ಯೂ ಮಾಡಬೇಕು. ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರುವಂಥ ವೈದ್ಯಕೀಯ ಇನ್ಸ್ಟಿಟ್ಯೂಟು, ಅದನ್ನು ಅದರ ಮು ಅದನ್ನು ಮುಂದಾಳತ್ವವನ್ನು ತಗೊಂಡಿರುವಂಥ ಡಾಕ್ಟರ್ ದಿನಕರ್ ಸರ್ ಅವ್ರಿಗೆ ನಮ್ಮ ಕೋಟಿ ಕೋಟಿ ನಮನ. ಅದೇ ರೀತಿ ನವಜಾತ ಶಿಶು ವಿಭಾಗ ಸಂಘದಿಂದ ಏನೇನು ಸಹಾಯ ಬೇಕೋ ಎಲ್ಲದನ್ನು ಸಪೋರ್ಟನ್ನು ಮಾಡೋದಕ್ಕೆ ನಾವು ರೆಡಿ ಇದ್ದೇವೆ, ನಾವು ಮಾಡ್ತಾ ಇದ್ದೇವೆ. ಆ ದೃಷ್ಟಿಯಿಂದನೇ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಆ, ಈ ಒಂದು ಆ, ವಿಚಾರ ಪ್ರತಿಯೊಂದು ಮನೆ ಮನೆಗೂ ಇದು ತಲುಪಬೇಕು, ಹೇಗೆ ನಾವು ಲೈಫ್ ಉಳಿಸ್ಬೇಕು ಅನ್ನೋದನ್ನು. Thank you.
ಭಾರತೀಯ ಶಿಶು ವೈದ್ಯ ಸಂಘ ಬೆಂಗಳೂರು ಘಟಕದ ಅಧ್ಯಕ್ಷ.
ಒಂದು ಹೃದಯ ಸ್ತಂಭನ ಆದಾಗ ಒಂದು ಕ್ಷಣ ಕ್ಷಣನೂ ಮುಖ್ಯ ಆಗುತ್ತೆ. ಅದನ್ನು ಒಂದೊಂದು ಮಿನಿಟಲ್ಲಿ ಹೇಗೆ ಸ್ಟೆಪ್ ವೈಸು ಕಲಿಬೇಕು ಅಂತ ಕ್ರಮಬದ್ಧವಾಗಿ, ವೈಜ್ಞಾನಿಕವಾಗಿ ಇವತ್ತು ಹೇಳ್ಕೊಟ್ಟಿದ್ದಾರೆ. ಇದೊಂದು ನಿಮ್ಗೆ ಗೊತ್ತಿರೋ, ಈಗಾಗಲೇ ಹೇಳಿದ್ವಿ, ಇದೊಂದು ಒಂದು ರೆಕಾರ್ಡ್ ಬ್ರೇಕ್ ಆಯಿತು. ಮುಂದೆ ಅವರು ನಮ್ಮ ದಿನಕರ್ ನೇತೃತ್ವದಲ್ಲಿ ಒಂದು ಗಿನ್ನಿಸ್ ದಾಖಲೆ, ಗಿನ್ನಿಸ್ ದಾಖಲೆಗಳು ಇರ್ತವೆ, ಆದರೆ ಅದರಿಂದ ಯಶಸ್ಸು ಅದು ಸಾರ್ವಜನಿಕವಾಗಿ ಸಿಕ್ಕಬೇಕು. ಇದರಿಂದ ಒಂದು ವ್ಯಕ್ತಿಗೆ ತೊಂದರೆ ಆದಾಗ ಅದಕ್ಕೆ ಅವನ ಅದು ಫಲ ಫಲ ಅನುಭವಿಸ್ಬೇಕು, ಅದರಿಂದ ರಿವೈವ್ ಆಗಬೇಕನ್ನೋದೇ ಉದ್ದೇಶ. ಫೋರಮು, ಫಂಕ್ಷನ್ಸ್ ಎಲ್ಲ ಬೇರೆ, ಬಟ್ ಫಲಾನುಭವಿಗಳು ಅನುಭವಿಸ್ಲಿ. ಇದೇ ಥರ ಮಕ್ಕಳಿಗೆ, ಎಲ್ಲ ಸೆಕ್ಟ್ರಿಗೆ, ಪೊಲೀಸವ್ರಿಗಿರ್ಬೋದು, ಬೇರೆ ಬೇರೆ ಸೆಕ್ಟ್ರಲ್ಲಿ ಕೆಲಸ ಮಾಡೋರಿಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ. ಮುಂದೆ ನಮ್ಮ ಭಾರತೀಯ ಶಿಶು ವೈದ್ಯ ಬೆಂಗಳೂರು ಘಟಕ ಇದ್ರ ಜೊತೆ ನಿಂತ್ಕೊಳ್ಳುತ್ತೆ ಅಂತ ಹೇಳ್ತೆ. ಮತ್ತೊಮ್ಮೆ ಎಲ್ಲ ಸಂಸ್ಥೆಯವರಿಗೆ ಮತ್ತು ವಿಭಾಗದ ಮುಸ್ತ ಮುಖ್ಯಸ್ಥ ಡಾಕ್ಟರ್ ದಿನ ನನ್ನ ಸ್ನೇಹಿತನಿಗೆ ಮತ್ತೊಮ್ಮೆ ಶುಭಾಶಯಗಳು. ನಮಸ್ಕಾರ.